Hey guys, welcome to my new vlog. ನಾನಿವತ್ತು D J I action five ಪ್ರೋಗೆ water proof case order ಮಾಡಿದ್ದೇನೆ ಟೆಲಿಸಿನ್ ಕಂಪನಿಯಿಂದ. ಇದು ಅಮೆಜಾನ್ನಲ್ಲಿ ಬೈ ಮಾಡಿದ್ದು. ಇದು ಪ್ರಾಡಕ್ಟ್ ಬಂದು ಫೈವ್ ಪ್ರೋಗೆ, ಫೋರ್ಗೆ, ತ್ರೀಗೆ ಎಲ್ಲ ಕಂಫರ್ಟೇಬಲ್ ಆಗಿದೆ. ಬುಕ್ಸ್ ಮಾಡ್ತೇನೆ ಆಲ್ರೆಡಿ. ಓಪನ್ ಮಾಡೋದು ಇಲ್ಲಿಂದನೇ. ಇದು ಡ್ರೈನ್ ಟೈಮಿಗೆಲ್ಲ ಯೂಸ್ ಆಗುತ್ತೆ ಜಾಸ್ತಿ. ಒರೆಸ್ಲಿಕ್ಕೆ ಕೊಟ್ಟಿದ್ದಾರೆ. ಕ್ಯಾಮರಾ ಕ್ಯಾಮರಾ ಡೈರೆಕ್ಟ್ ಹಾಕ್ಲಿಕ್ಕೆ ಆಗೋದಿಲ್ಲ. ಮೌಂಟ್ ಇದ್ದಾಗ ರಿಮೂವ್ ಮಾಡಬೇಕಾಗುತ್ತೆ ಕ್ಯಾಮರಾನ. ತೆಗೆದು ಹಾಕೋದೇ ಕಷ್ಟ, ಇದರಲ್ಲಿ ಸ್ಕ್ರ್ಯಾಚ್ ಆಗುತ್ತೆ. ರಬ್ಬರ್ ಕ್ಯಾಪ್ಸ್ ತೆಗಿಬೇಕಾಗುತ್ತೆ. ಶೇಕಿಂಗ್ ಏನಿಲ್ಲ. ಟಚ್ ಏನು ವರ್ಕ್ ಆಗೋದಿಲ್ಲ. ವಿಡಿಯೋ ಪ್ಲೇ ಮಾಡಿ ಆನ್ ಆಫ್ ಬಟನ್ ಯೂಸ್ ಮಾಡಬೇಕಷ್ಟೇ. ವಿಡಿಯೋ ಪಾಸ್, ಪ್ಲೇ, ಟಚ್ ಏನು ವರ್ಕ್ ಆಗೋಲ್ಲ. ಫುಲ್ ಪ್ರೊಟೆಕ್ಷನ್ ಇದೆ. ವಾಟ್ರು ಸ್ವಲ್ಪ ಹೆವಿ ಇದೆ. ಓಕೆ, ನಿಮ್ಗೆ ಯಾರಿಗಾದ್ರೂ ಬೇಕಾದರೆ ನಾನು ಅಮೆಝಾನ್ ಲಿಂಕಲ್ಲಿ ಹಾಕಿ, ಅಮೆಝಾನ್ ಲಿಂಕ್ ನಮ್ಮ ಬೈ ಮಾಡು ಬೈ ಮಾಡೋದು. ಅರೌಂಡ್ ಪ್ರೈಸ್ ಬಂದು ಅದರಲ್ಲಿ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. Thank you for watching.